ಒಂದು ಸೇತುವೆಗಾಗಿ 2.5 ದಶಕಗಳ ನಿರೀಕ್ಷೆ, 25 ವರ್ಷಗಳಾದರೂ ಕೂಡ ಮುಗಿತಾ ಇಲ್ಲ ಸೇತುವೆಯ ಕಾಮಗಾರಿ. ಪೌರಾಡಳಿತ ಸಚಿವರೇ, ಏನಾಗ್ತಾ ಇದೆ ನಿಮ್ ಜಿಲ್ಲೆಯಲ್ಲಿ? ಒಂದು ಸೇತುವೆಗೋಸ್ಕರ 2.5 ದಶಕಗಳ ನಿರೀಕ್ಷೆ. ಅದು 2.5 ದಶಕ ಅಂದ್ರೆ 25 ವರ್ಷ. 25 ವರ್ಷ ಆದ್ರೂ ಕೂಡ ಮುಗಿತಾ ಇಲ್ವಂತೆ ಸೇತುವೆ ಕಾಮಗಾರಿ. ಇನ್ಯಾವ ಪೊರಿಯಾಗಿ ಅಲ್ಲಿ ಕಾಮಗಾರಿಯನ್ನ ಮಾಡ್ತಾ ಇದಾರೆ ಲೆಕ್ಕ ಹಾಕೊಳ್ಳಿ. ಪೌರಾಡಳಿತ ಸಚಿವರು ಬೀದರ್ ಜಿಲ್ಲೆ ತೋರಿಸ್ತಾ ಇದ್ವಿ. ಅರಣ್ಯ ಸಚಿವರು ಬೇರೆ ಆಗಿರುವಂತ ಈಶ್ವರ್ ಖಂಡ್ರೆ ಅವರು, ಮತ್ತೆ ಇನ್ನೊಬ್ರು ಸಚಿವರಿದ್ದಾರೆ ರಹೀಂ ಖಾನ್ ಅವರು, ಇಬ್ಬರು ಕೂಡ ಆ ಜಿಲ್ಲೆಯವರು. ಇಬ್ಬಿಬ್ಬರು ಸಚಿವ ಸ್ಥಾನ ಪಡ್ಕೊಂಡಿದ್ದಾರೆ ಬೀದರ್ ಜಿಲ್ಲೆಯಲ್ಲಿ. ಸಚಿವ ರಹೀಂ ಖಾನ್ ಅವರೇ ಈ ಸುದ್ದಿಯನ್ನು ನೋಡಿ, ಉಸ್ತುವಾರಿ ಸಚಿವ ಖಂಡ್ರೆ ಅವರೇ ನೀವು ಕೂಡ ನೋಡ್ಲೇಬೇಕು. 25 ವರ್ಷವಾದ್ರೂ ಕೂಡ ಮುಗಿಯದ ಮೇಲ್ಸೇತುವೆ. ಬೀದರ್ನ ಚಿಮ್ಮಕೋಡ್ ಗ್ರಾಮದ ಸೇತುವೆಯ ದುಸ್ಥಿತಿ ಇದು. ನೆನೆಗುದಿಗೆ ಬಿದ್ದಂತ ಚಿಮ್ಮಕೋಡ್ ನೇಮತಾಬಾದ್ ಮೇಲ್ಸೇತುವೆ 1999ರಲ್ಲಿ ಆರಂಭಗೊಂಡಿದ್ದಂತ ಮೇಲ್ಸೇತುವೆಯ ಕಾಮಗಾರಿ ಇದು. 2.5 ದಶಕ ಕಳೆದರೂ ಕೂಡ ಸೇತುವೆ ಮುಗ್ದಿಲ್ಲ. ಪ್ರತಿ ವರ್ಷ 7ರಿಂದ 8 ತಿಂಗಳು ನೀರು ಹರಿತಾ ಇರುತ್ತೆ. ಹಳ್ಳ ದಾಟ್ಲಿಕ್ಕೆ ಜನ ಜೀವದ ಹಂಗನ್ನ ತೊರೆದು ಹೋಗ್ತಾ ಇರಬೇಕು ಅಲ್ಲಿ. 25 ವರ್ಷಗಳಿಂದ ಮನವಿ ಮಾಡಿದ್ರು ಕೂಡ ಸ್ಪಂದನೆ ಇಲ್ಲ. ಸಚಿವ ರಹೀಂ ಖಾನ್ ಅವರೇ ಸಮಸ್ಯೆಗೆ ಸ್ಪಂದಿಸಿ ಅಂತ ಬೇಡ್ಕೊಳ್ತಾ ಇದ್ದಾರೆ ಜನ. ಅನಾಹುತಕ್ಕೂ ಮುನ್ನ ಸೇತುವೆಯನ್ನ ನಿರ್ಮಿಸಿ ಅಂತ. ಅಧಿಕಾರ ಇದೆ ಸ್ವಾಮಿ ನಿಮ್ಗೆ, ಅಧಿಕಾರ ಇದ್ದಾಗ್ಲಾದ್ರೂ ಒಂದ್ ಸ್ವಲ್ಪ ಕೆಲಸ ಮಾಡಿಸಿ. ಇಲ್ಲ ನಾವು ವಿರೋಧ ಪಕ್ಷದಲ್ಲಿದ್ದೀವಿ, ನಮಗೆ ಯಾವುದೇ ಸಚಿವ ಸ್ಥಾನ ಕೊಟ್ಟಿಲ್ಲ ಅಂತ ಪುಂಗದ್ ಬಿಟ್ಟು ಈಗ ಅಧಿಕಾರ ಕೊಟ್ಟಿದಾರಲ್ಲ, ಸಚಿವರಾಗಿದ್ದೀರಲ್ವಾ, ಒಂದ್ ಸೇತುವೆ ಮಾಡಿಸ್ಲಕ್ ಯೋಗ್ಯತೆ ಇಲ್ಲ ಅಂದ್ರೆ ನೀವು ಸಚಿವರಾಗಿದ್ದು ಕೂಡ ಪ್ರಯೋಜನ ಇಲ್ಲ ಅನ್ನಂಗ್ ಆಗುತ್ತೆ. ಅಲ್ಲಿನ ಜನ ಮಾತನಾಡ್ತಾ ಇರೋದು ಇದನ್ನ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಬೀದರ್ನ ಪ್ರತಿನಿಧಿ ದುರ್ಗಪ್ಪ ಹೊಸಮನಿ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ದುರ್ಗಪ್ಪ, ಇದು ಕೂಡ ಒಂದು ರೆಕಾರ್ಡು ಅಂತ ಕಾಣಿಸುತ್ತೆ. ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ, ಬೇಜವಾಬ್ದಾರಿ? ಅಧಿಕಾರ ಇದ್ದಾಗ್ಲೂ ಕೂಡ ಮಾಡಿಸ್ಲಿಕ್ಕೆ ಆಗೋದಿಲ್ಲ ಅಂದ್ರೆ ಇವರಿಗೆ ಅಧಿಕಾರ ಸಿಕ್ಕೇನ್ ಪ್ರಯೋಜನ?
ಖಂಡಿತ ಪೃಥ್ವಿರಾಜ್, ಏನು ಕಳೆದ 25 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಚಿಮ್ಮಕೋಡ ಮತ್ತು ನೇಮತಾಬಾದ್ ಬ್ರಿಡ್ಜ್ ಏನಿದೆ, ಈ ಬ್ರಿಡ್ಜ್ ಇಂದ ಇವತ್ತು ಆ ಚಿಮ್ಮಕೋಡ ಗ್ರಾಮಸ್ಥರು ಮತ್ತು ಚಿಮ್ಮಕೋಡ ಗ್ರಾಮಸ್ಥರಿಗೆ ಸಾಕಷ್ಟು ಸಮಸ್ಯೆಗಳಾಗ್ತಾ ಇದೆ. ಯಾಕಂದ್ರೆ ಆ ಹಳ್ಳದ ಪಕ್ಕದಲ್ಲೇ ಏನು 500 ಎಕರೆಗೂ ಹೆಚ್ಚು ಜಮೀನುಗಳು ರೈತರದು ಇರ್ತಕ್ಕಂಥದ್ದು. ಹೀಗಾಗಿ ರೈತರು ಆ ಹಳ್ಳ ಏನು ನೇಮತಾಬಾದ್ ಹಳ್ಳ ಇದೆ, ಆ ಹಳ್ಳದಲ್ಲಿ ಏನು ಹರಿತಕ್ಕಂಥ ನೀರಿನಲ್ಲೇ ಇವತ್ತು ಜಮೀನುಗಳಿಗೆ ಹೋಗ್ತಕ್ಕಂಥ ಪರಿಸ್ಥಿತಿ ಇರ್ತಕ್ಕಂಥದ್ದು. ಮತ್ತೆ ನಾರಂಜ ಫ್ಯಾಕ್ಟರಿ ಈ ಒಂದು ಸೇತುವೆ 1999ರಲ್ಲಿ ಏನು ರಮೇಶ್ ಕುಮಾರ್ ಪಾಂಡೆ ಅನ್ನೋರು ಶಾಸಕರಾಗಿಂತ ಸಂದರ್ಭದಲ್ಲಿ ಈ ಒಂದು ಕಾಮಗಾರಿಗೆ ಚಾಲನೆಯನ್ನ ಕೊಟ್ಟಿತ್ತು. ಈಗ ಕಳೆದ ಅಲ್ಲಿ ಏನು ಅವರಿದ್ದಾಗಲೇ ಅದು ಈ ಒಂದು ಸೇತುವೆ ಸ್ಥಗಿತಗೊಂಡಿರ್ತಕ್ಕಂಥದ್ದು. ಅಲ್ಲಿಂದ ಇಲ್ಲಿಯವರೆಗೆ ಕೂಡ ಯಾವುದೇ ಒಂದು ಸೇತುವೆ ಕಾಮಗಾರಿ ಪೂರ್ಣಗೊಳಿಸಲಿಕ್ಕೆ ಯಾವ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಮುಂದಾಗ್ತಾ ಇಲ್ಲ. ಹೀಗಾಗಿ ಅನಿವಾರ್ಯವಾಗಿ ಏನು ಆ ಹರಿತಕ್ಕಂಥ ನೀರಿನಲ್ಲೇ ಇವತ್ತು ಜನ ಜಾನುವಾರುಗಳು ಇವತ್ತು ಅದರಲ್ಲೇ ಸಂಚಾರ ಮಾಡ್ತಕ್ಕಂಥ ದುಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಏನು ಅಲ್ಲಿನ ಜನರು ಕೂಡ ಆಗ್ರಹ ಮಾಡ್ತಾ ಇರ್ತಕ್ಕಂಥದ್ದು, ಈ ಸೇತುವೆಯನ್ನ ನಿರ್ಮಾಣ ಮಾಡಿಕೊಟ್ರೆ ನಮ್ಗೆ ತುಂಬಾ ಅನುಕೂಲ ಆಗುತ್ತೆ. ಯಾಕಂದ್ರೆ ನಾವು ಕಬ್ಬನ್ನ ಫ್ಯಾಕ್ಟರಿಗಳಿಗೆ ಸಾಗಿಸ್ತಕ್ಕಂಥ ಸಂದರ್ಭದಲ್ಲಿ ನಾವು ಸುತ್ತುವರೆದುಕೊಂಡು ಹೋಗ್ಬೇಕು. ನಮಗೆ ಈ ಸೇತುವೆ ಆದ್ರೆ ನಾವು 5-6 ಕಿಲೋಮೀಟರ್ನಲ್ಲಿ ನಾರಂಜ ಫ್ಯಾಕ್ಟರಿಗಳಿಗೆ ತಲುಪಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತೆ ರೈತರ ಜಮೀನುಗಳಿಗೆ ಹೋಗ್ಲಿಕ್ಕೆ ಮತ್ತೆ ಏನು ಜಮೀನುಗಳಲ್ಲಿ ಬೆಳೆದಿರ್ತಕ್ಕಂಥ ಫಸಲನ್ನ ಮನೆಗಳಿಗೆ ತರಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ, ಹೀಗಾಗಿ ಸೇತುವೆ ಮಾಡಿಕೊಡ್ಬೇಕು ಅನ್ನೋ ಒಂದು ಆಗ್ರಹವನ್ನು ಕೂಡ ಗ್ರಾಮಸ್ಥರು ಮಾಡ್ತಿದ್ರೆ. ಅಷ್ಟೇ ಅಲ್ಲ, ಈ ಹಿಂದೆ ಏನು ಜನಪ್ರತಿನಿಧಿಗಳು ಸಾಕಷ್ಟು ಬಾರಿ ಆ ಒಂದು ಏನು ಹಳ್ಳ ಬ್ರಿಡ್ಜ್ ಸೇತುವೆ ಕಾಮಗಾರಿ ಏನು ನೆನೆಗುದಿಗೆ ಬಿದ್ದಿದೆ, ಅದಕ್ಕೆ ಸಂಬಂಧಪಟ್ಟಂತೆ ವೀಕ್ಷಣೆಯನ್ನು ಕೂಡ ಮಾಡಿದಾರಂತೆ. ಆದ್ರೆ ಯಾವುದೇ ರೀತಿಯಾಗಿ ಏನು ಕಾಮಗಾರಿ ಆರಂಭ ಮಾಡಲಿಕ್ಕೆ ಯಾವ ರೀತಿಯ ಕ್ರಮವನ್ನು ಕೂಡ ಇನ್ನುವರೆಗೆ ತೆಗೆದುಕೊಂಡಿಲ್ಲ. ಮತ್ತೆ ಇದು ಯಾವ ಇಲಾಖೆಗೆ ಬರುತ್ತೆ ಅನ್ನೋದೇ ನಮ್ಗೆ ಗೊತ್ತಿಲ್ಲ, ಇದರ ಇಂಜಿನಿಯರ್ ಯಾರು ಅನ್ನೋದೇ ನಮ್ಗೆ ಗೊತ್ತಿಲ್ಲ ಅನ್ನೋ ಒಂದು ಅಳಲನ್ನ ಏನು ಗ್ರಾಮಸ್ಥರು ತೋಡ್ಕೊಳ್ತಾ ಇರ್ತಾ ಒಂದು ಪೃಥ್ವಿರಾಜ್.
ಓಕೆ, ಪಾಪ ಅವ್ರು ತಿಳ್ಕೊಳ್ಳುವಂತ ಕೆಲಸ ಅಲ್ಲ ಅದು, ಅದನ್ನ ಮಾಡಿಸ್ಬೇಕಾಗಿರುವಂಥದ್ದು ಜನಪ್ರತಿನಿಧಿಗಳ ಕೆಲಸ. ಇಚ್ಛಾಶಕ್ತಿ ಅನ್ನುವಂಥದ್ದಿದ್ರೆ ಯಾವ್ದು ಬೇಕಾದ್ರೂ ಆಗುತ್ತೆ, ಯಾವ ಡಿಪಾರ್ಟ್ಮೆಂಟಿಗೆ ಸೇರುತ್ತೆ ಅನ್ನುವಂಥದ್ದು ಅವ್ರಿಗೆ ಗೊತ್ತಿರುತ್ತೆ. ನೋಡೋಣ, ಈ ಸುದ್ದಿ ಬಿತ್ತರ ಆದ್ಮೇಲೆ ಆದ್ರೂ ಕಣ್ಬಿಟ್ಟು ನೋಡ್ತಾರಾ ಅಂತ. ಇಬ್ಬಿಬ್ರು ಸಚಿವರುಗಳು ಬೇರೆ ಇದ್ದಾರೆ, ಕಾದ್ ನೋಡೋಣ ಏನಾಗುತ್ತೆ ಅಂತ.